ವಿಜಯಪುರ, ದೇವನಹಳ್ಳಿ ಬೆಸ್ಕಾಂ ಇಲಾಖೆಯ ಲಕ್ಷ್ಮೀಕಾಂತ್ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕು ಎಂದು ಜಿಲ್ಲಾ ಬಿಎಸ್ಪಿ ಅಧ್ಯಕ್ಷ ನರಸಿಂಹಮೂರ್ತಿ ಅವರು ಒತ್ತಾಯಿಸಿದರು. ವಿಜಯಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವನಹಳ್ಳಿ ಟೌನ್ ರಾಣಿ ಸರ್ಕಲ್ನಲ್ಲಿ ವಾಸವಾಗಿರುವ ದಲಿತ ಸಮುದಾಯಕ್ಕೆ ಸೇರಿರುವ ನಾರಾಯಣಪ್ಪ ಎಂಬುವವರ ಜಮೀನಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು, ಅವರನ್ನು ಸ್ವಾಧೀನದಿಂದ ಹೊರಗೆ ಹಾಕಬೇಕು ಎನ್ನುವ ದುರುದ್ದೇಶದಿಂದ ಹಲವು ವರ್ಷಗಳಿಂದ ಪ್ರಯತ್ನಿಸುತ್ತಿರುವ ಭೂ ದಳ್ಳಾಳಿಗಳೊಂದಿಗೆ ಶಾಮೀಲಾಗಿರುವ ಬೆಸ್ಕಾಂ ಎಇ ಲಕ್ಷ್ಮೀಕಾಂತ್ ಅವರು, ನಾರಾಯಣಪ್ಪ ಅವರ ಪತ್ನಿ ವೆಂಕಟಲಕ್ಷ್ಮಮ್ಮ ಅವರ ಹೆಸರಿನಲ್ಲಿ ಮನೆಗೆ ಅಳವಡಿಕೆ ಮಾಡಿದ್ದ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿ, ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ಮೀಟರ್ ಕಿತ್ತುಕೊಂಡು ಬರುವಂತೆ ಸೂಚನೆ ನೀಡಿದ್ದಾರೆ. ಮೀಟರ್ಗಾಗಿ ಸುಮಾರು 6 ತಿಂಗಳ ಕಾಲ ಇಲಾಖೆಗೆ ಅಲೆದಾಡಿಸಿದ್ದಾರೆ. ದಲಿತ ಕುಟುಂಬವನ್ನು ಕತ್ತಲೆಯಲ್ಲಿ ಜೀವನ ನಡೆಸಿದ್ದಾರೆ. ಮೀಟರ್ ಬಗ್ಗೆ ಅಧಿಕಾರಿಗಳು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಪುನಃ ಕೇಳಿದರೆ ನಿಮಗೆ ವಿದ್ಯುತ್ ಸಂಪರ್ಕ ಕೊಡುವುದಿಲ್ಲ, ನೀವು ಯಾರಿಗೆ ದೂರು ಕೊಡ್ತಿರೋ ಕೊಡಿ ಎಂದು ಬೈದು ಕಳುಹಿಸಿದ್ದಾರೆ. ಮಕ್ಕಳಿಗೆ ಪರೀಕ್ಷೆ ಸಮಯದಲ್ಲಿ ಅನಿವಾರ್ಯವಾಗಿ ಸಮೀಪದಲ್ಲೇ ಹಾದು ಹೋಗಿದ್ದ ದೀಪ ಮಕ್ಕಳಿಗೆ ಪರೀಕ್ಷೆ ಸಮಯದಲ್ಲಿ ಅನಿವಾರ್ಯವಾಗಿ ಸಮೀಪದಲ್ಲಿ ಹಾದು ಹೋಗಿದ್ದ ವಿದ್ಯುತ್ ತಂತಿಗಳಿಂದ ಸಂಪರ್ಕ ಪಡೆದುಕೊಂಡು ಮನೆಯಲ್ಲಿ ವಿದ್ಯುತ್ ಉರಿಸುತ್ತಿರುವಾಗ ಉದ್ದೇಶ ಪೂರ್ವಕವಾಗಿ ಜಾಗೃತದಳದವರನ್ನು ಕಳುಹಿಸಿ ತಂತಿಗಳು ಕತ್ತರಿಸಿಕೊಂಡು ಹೋಗಿ ಕೇಸು ದಾಖಲಿಸಿದ್ದಾರೆ.
ಎಲ್ಲ ಕಡೆ ಈಗ ಅದ್ರ ದೂರುಗಳು ಹೋಗಿದೆ, ಮತ್ತೆ ಈಗಾಗಲೇ ತನಿಖೆ ಶುರುವಾಗಿದೆ.
ನಂತರ ನಾರಾಯಣಪ್ಪ ಅವರೊಂದಿಗೆ ಬಿಎಸ್ಪಿ ಪಕ್ಷದ ಮುಖಂಡರುಗಳು ಬೆಸ್ಕಾಂ ಇಲಾಖೆಯ ಮೇಲಾಧಿಕಾರಿಗೆ ಲಿಖಿತವಾಗಿ ದೂರು ನೀಡಿದ ನಂತರ ಮೇಲಾಧಿಕಾರಿಗಳು ತನಿಖೆ ಬಂದಾಗ ವೆಂಕಟಲಕ್ಷ್ಮಮ್ಮ ಅವರಿಗೆ 4 ದಿನಗಳ ಹಿಂದೆ ನಿಮ್ಮ ಬಗ್ಗೆ ವಿನಯ್ ಎಂಬುವವರು ದೂರು ಕೊಟ್ಟಿದ್ದಾರೆ, ನಿಮ್ಮ ಮೀಟರ್ ವಶಕ್ಕೆ ಪಡೆಯುತ್ತಿದ್ದೇವೆ ಎಂದು ನೋಟಿಸ್ ಕೊಟ್ಟಿದ್ದಾರೆ.
ಮತ್ತೆ ಇಂಜಿನಿಯರು ತನಿಖೆ ಆವಾಗ ಅವ್ರು ಕೇಳ್ತಾರೆ ನೋಟಿಸ್ ನಿಮ್ಮ ಮನೆ
ತನಿಖೆಗೆ ಅಧಿಕಾರಿಗಳು ಬರುವುದಾಗಿ ದಿನಾಂಕ ಕೊಡುತ್ತಿದ್ದಂತೆ ಪುನಃ ಬಂದು ಮೀಟರ್ ಅಳವಡಿಕೆ ಮಾಡಿ ಹೋಗಿದ್ದಾರೆ.
ಕ್ಲೀನ್ ಮಾಡಕ್ ಶುರು ಮಾಡ್ತಾರೆ ಜಾಸ್ತಿ. ಆಮೇಲೆ ನಾವು ಒತ್ತಡ ಜಾಸ್ತಿ ಆಗಿದಾಗ ಅಧಿಕಾರಿಗಳು
ದಲಿತರಿಗೆ ಅನ್ಯಾಯವಾಗಿ ಕಿರುಕುಳ ನೀಡಿ 6 ತಿಂಗಳ ಕಾಲ ಕತ್ತಲಲ್ಲಿ ಜೀವನ ಮಾಡುವಂತೆ ಮಾಡಿರುವ ಎಇ ಲಕ್ಷ್ಮೀಕಾಂತ್ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕು ಎಂದು ಅವರು ಒತ್ತಾಯಿಸಿದರು.
ಅವನು ಯಾರ ಸತೀಶ್
ಅವರ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ನಾವು ಬೆಸ್ಕಾಂ ಇಲಾಖೆಯ ವಿರುದ್ಧ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನಿನ್ನ ಆದೇಶ ಇರ್ಲಿಲ್ಲ, ಯಾವ್ದನ್ನ ಆದೇಶ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಲೆಟರ್ ಮೇಲೆ ಕೊಡ್ತಾನೆ.
ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಬಂಗಾರಪ್ಪ, ತಾಲೂಕು ಉಪಾಧ್ಯಕ್ಷ ನಾರಾಯಣಪ್ಪ, ಮುನಿರಾಜು, ಗಂಗಾಧರಪ್ಪ ಇನ್ನು ಹಲವರು ಹಾಜರಿದ್ದರು.
ಆದ್ರೆ ಎಲ್ಲ ತಗೊಂಡ್ಬಂದು ಒಂದು ಎಷ್ಟನೇ ತಾರೀಕು, ನಾಲ್ಕನೇ ತಾರೀಕು, ಏಳನೇ ತಾರೀಕು ಇರ್ಬೇಕು, 7ನೇ ತಾರೀಕು, 4ನೇ ತಾರೀಕು 7ನೇ ತಿಂಗಳು 4ನೇ ತಾರೀಕು ಅವ್ರನ್ನ ಬೆಸ್ಕಾಂದವ್ರನ್ನೆಲ್ಲ ಕರ್ಕೊಂಡ್ಬಂದು ಪಟ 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 ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಬಂದ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಮೀಟ್ರ್ ಹಾಕೊಡ್ತೀವಿ, ಮೀಟ್ರ್ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ ಕದ್ಕೊಂಡು ಹೋಗಿದ್ದು ಮೀಟ್ರ್ ಎಲ್ಲಿಟ್ಟಿದ್ರು ಗೊತ್ತಿಲ್ಲ. ತಕ್ಷಣವೇ ಅವ್ರನ್ನ ಅಮಾನತ್ ಮಾಡಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ನರಸಿಂಹರಾಜ್ ಅಂತ, ನಮ್ಮ ಬಂಗಾರಪ್ಪನವರು ಇದ್ದಾರೆ, ರಾಜ್ಯ ಕಾರ್ಯದರ್ಶಿಗಳು ಅವರು ಇದ್ದಾರೆ. ಪಾಪ ಇವತ್ತು ಅವರು 6 ತಿಂಗಳಿಂದ, ಸತತ 6 ತಿಂಗಳಿಂದ ಕರೆಂಟ್ ಇಲ್ಲದೆ, ಅಲ್ಲಿ ಯಾವುದೂ ಜಾಗನ ಮನೆಗಳು ಇಲ್ಲ ಅಕ್ಕಪಕ್ಕ, ಅಲ್ಲಿ ಆದರೂ ಕೂಡ ಮಕ್ಕಳಿಗೆ ಓದೋದಕ್ಕೂ ಕರೆಂಟ್ ಇಲ್ಲದೆ ಅಷ್ಟೆಲ್ಲ ಇದು ಹಾವುಗಳು ಬಂದು ಬರೋ ಟೈಮ್ನಲ್ಲಿ.
ಹಾವುಗಳು ಸರ್, ಹಾವುಗಳು, ಕಳ್ಳರು,
ಆಮೇಲೆ ಇವ್ರು ಹೇಳ್ದಂಗೆ 1.5 ಲಕ್ಷ ಕೊಟ್ಟು ಸೋಲಾರ್ ಹಾಕ್ಸ್ಕೊಂಡಿದ್ದಾರೆ. ಆ 1.5 ಲಕ್ಷ ಸೋಲಾರ್ ನಷ್ಟ ಆಗೋದಕ್ಕೆ, ಅದು ಕೆಟ್ಟೋಗಿದೆ, ನಷ್ಟ ಆಗೋದಕ್ಕೆ ಇವರೇ ಕಾರಣ. ಇವರು ಒಬ್ಬ AEE position ನಲ್ಲಿ ಇದ್ಕೊಂಡು ಬೆಸ್ಕಾಂ ಗ್ರಾಹಕನ ಕರೆಂಟ್ ಕಿತ್ತಾಕಿದ್ದು ಅಲ್ಲದೆ, ಆಮೇಲೆ ಬೆಸ್ಕಾಂನವರ ವಿಜಿಲೆನ್ಸ್ ಇನ್ಫಾರ್ಮ್ ಮಾಡಿ ದಂಡ ಹಾಕಿಸಿ ಕೇಸ್ ಹಾಕಿಸಿದ್ದು ಅಲ್ಲದೆ, ಜೊತೆಗೆ ಈ ತರ ದೌರ್ಜನ್ಯ ಮಾಡಿ ಇವತ್ತು ಅವ್ರಿಗೆ ಕುಟುಂಬಕ್ಕೆ ತುಂಬಾ ಅನ್ಯಾಯನ ಮಾಡಿದ್ದಾರೆ. ಸೊ ಅದರಿಂದ ತಾವು ಪತ್ರಿಕೆಗಳಲ್ಲಿ ಇದ್ರ ಬಗ್ಗೆ ಒಂದು ಸುದ್ದಿಯನ್ನು ಮಾಡಿ. ನಾವು ಆಕ್ಚುಲಿ ಇಲ್ಲಿ ವಿಜಯಪುರದಲ್ಲಿ ಬೇರೆ ಕೆಲಸದ ಮೇಲೆ ಬಂದಿದ್ವಿ. ಹಂಗೇನೆ ಇವರು ನಾಣಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಸಮಸ್ಯೆ ಇವ್ರದ್ದು ಸರ್ವೆ ನಂಬರ್, ದೇವನಹಳ್ಳಿ ಸರ್ವೆ ನಂಬರ್ 114/2ರಲ್ಲಿ 3 ಎಕರೆ 17 ಗುಂಟೆ ಜಮೀನಿದೆ. ಇವರು ಇವರ ಮಿಸಸ್ ಅಂದ್ರೆ ಇಲ್ಲಿ ಹೆಂಡತಿ ಅವರು, ಇವ್ರ ಮಾವಂದು
ತಂದೆ ಹೆಂಡತಿ ತಂದೆ.
ಯಾವ್ದು ಇವ್ರ ಹೆಂಡತಿಯವರ ತಂದೆದು ಜಮೀನು. ಆ ಜಮೀನು ಏನಾಯ್ತು ಅಂತಂದ್ರೆ, ಯಾರು ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ಅವ್ರ ಮಕ್ಳಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವ್ರ ಪೊಸಿಷನ್ ಅಲ್ಲಿ ಅಲ್ಲೇ ಮನೆ ಕಟ್ಕೊಂಡು ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಯಾರೋ ಶಿವಶಂಕರಯ್ಯ ಅನ್ನೋನು ಬೋಗಸ್ ದಾಖಲೆಗಳು ಸೃಷ್ಟಿ ಮಾಡಿಬಿಟ್ಟು ಖಾತೆ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಖಾತೆ ಮಾಡಿಸ್ಕೊಂಡು ಹೆಂಡತಿ ಹೆಸರಿಗೆ ಅರ್ಧ, ಗಂಡನ ಹೆಸರಿಗೆ ಅರ್ಧ ಮಾಡ್ಕೊಂಡ್ಬಿಟ್ಟು ಅವ್ರು ಯಾರು ಪೊಸಿಷನ್ಗೂ ಬಂದಿಲ್ಲ, ಆ ಜಾಗಕ್ಕೂ ಯಾರು ಬಂದಿಲ್ಲ, ದಾಖಲೆಗಳ ಸೃಷ್ಟಿ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಅವರೆಲ್ಲ ಸತ್ತೋಗಿದ್ದಾರೆ. ಈಗ ಅವ್ರ ಮಗ ಯಾರೋ ಒಬ್ಬನು ವಿನಯ್ ಕುಮಾರ್ ಅನ್ನೋನು ನನ್ನ ಹೆಸರು ಮಾಡಿಸ್ಕೊಂಡಿದ್ದೀನಿ ಅಂತ, ಖಾತೆ ಮಾಡಿಸ್ಕೊಂಡಿದ್ದೀನಿ, ದಾನಪತ್ರ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿ ಇದು ಮಾಡ್ಕೊಂಡು ಈ ವಿನಯ್ ಕುಮಾರ್ ಏನ್ ಮಾಡಿದ್ದಾನೆ, ಈ AEE KB BESCOM Lakshmikant ಅನ್ನೋನು ಆದ್ಮೇಲೆ ಮಾಡಿದ್ದಾನೆ, ಇವರಿಬ್ಬರು ಶಾಮೀಲಾಗ್ಬಿಟ್ಟು ಮಾತಾಡ್ಕೊಂಡು ಇವ್ರನ್ನ ಅಲ್ಲಿಂದ ಖಾಲಿ ಮಾಡಿಸ್ಬಿಡೋಣ ಜಾಗ, ಅನುಭವದಲ್ಲಿದ್ರೆ ಕೋರ್ಟ್ನಲ್ಲಿ ನಮ್ಗೆ ತೊಂದರೆ ಆಗ್ಬೋದು ಅಂತ ಹೇಳಿ ಖಾಲಿ ಮಾಡಿಸಬೇಕನ್ನೋ ವಿಚಾರಕ್ಕೆ ಆತ್ಮನ ಜೊತೆ ಡೀಲಿಂಗ್ ಮಾಡ್ಕೊಂಡ್ಬಿಟ್ಟು ಇವ್ರಿಗೆ ಕರೆಂಟ್ ಇಲ್ದ್ರೆ ಮಾಡ್ಬಿಡೋಣ ಅಂತ ಹೇಳಿ ಸುಮಾರು 6 ವರ್ಷದಿಂದ ಕರೆಂಟ್ ಬಿಲ್ಗಳೆಲ್ಲ ಕಟ್ಕೊಂಡ್ ಬರ್ತಾ ಇದ್ದಾರೆ. ಕರೆಂಟ್ ಕರೆಕ್ಟಾಗಿ ನೋಟಿಸ್ ಇದ್ರೆ ಯಾವ್ದು ಕರೆಂಟ್ ಕಿತ್ತಕ್ಕಂಗಿಲ್ಲ, KB ಬೆಸ್ಕಾಂನಲ್ಲಿ ಕಾನೂನಿದೆ, ಯಾವ್ದನ್ನು ಏನು ಮಾಡಂಗಿಲ್ಲ. ಆದ್ರೆ ರಾತ್ರೋರಾತ್ರಿ ಇವರಿಬ್ಬರು ಡೀಲಿಂಗ್ ಮಾಡ್ಕೊಂಡು ಬೆಳಿಗ್ಗೆ ಏನ್ ಮಾಡ್ತಾನೆ, ಸಿಬ್ಬಂದಿನ ಕಳಿಸ್ಬಿಟ್ಟು ಇವ್ರು ಇಲ್ದಿದ್ದ ಟೈಮ್ನಲ್ಲಿ ಕರೆಂಟ್ ಕಿತ್ತಾಕ್ಬಿಡ್ತಾನೆ. ಕರೆಂಟ್ ಕಿತ್ತಾಕಿ ಮೀಟರ್ನ ಕಿತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಸೊ ಇವ್ರು ಎಲ್ಲ ಹೋಗಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು ನೋಡಿದ್ರೆ ಮೀಟ್ರು ಇಲ್ಲ, ಕರೆಂಟು ಇಲ್ಲ. ಸೊ ಅದು ಇದ್ರ ಬಗ್ಗೆ ಹೋಗಿ ವಿಚಾರಣೆ ಮಾಡ್ತಾರೆ. ಬೆಸ್ಕಾಂ AEE ಇವ್ರನ್ನೇ, ಸರ್ ಈ ಥರ ಯಾರೋ ಮೀಟ್ರ್ ಕಿತ್ಕೊಂಡೋಗವ್ರೆ ನಮ್ಮದು ಅಂದರೆ, ಗೊತ್ತಿಲ್ಲ ರೀ, ನಮ್ಗೆ ಗೊತ್ತಿಲ್ಲ ಯಾರು ಕಿತ್ಕೊಂಡೋದ್ರು, ನಿಮ್ಮ ಮನೇಲೇ ಇರ್ಬೋದು ನೋಡಿ, ಹುಡುಕಿ ನೋಡ್ರಿ ಅಂತ ಹೇಳಿ ವೆಂಕಟಲಕ್ಷ್ಮಮ್ಮನವ್ರಿಗೆ ಹೇಳ್ತಾರೆ. ಇವ್ರಿಗೆ ನಾರಾಯಣಪ್ಪ ಅವರ ಇವ್ರಿಗೆ ಹೇಳ್ತಾರೆ. ಇಲ್ಲ ಸರ್, ಕರೆಂಟ್ ಇಲ್ಲ, ಕಿತ್ತಾಕಿದ್ದಾರೆ, ಮೀಟ್ರ್ ಇಲ್ಲ ನೋಡಿ ಸರ್ ಅಂತ ಹೇಳಿದಾಗ, ಆಮೇಲೆ ಲಾಸ್ಟ್ಗೆ ಇಲ್ಲ, ನಾವು ಯಾರೋ ಒಬ್ಬರು ಅರ್ಜಿ ಕೊಟ್ಟಿದ್ದಾರೆ, ನಮಗೆ ಅರ್ಜಿ ಕೊಟ್ಟಿರೋದ್ರಿಂದ ನಾವು ಕಿತ್ತಾಕ್ಬಿಟ್ಟಿದ್ವಿ, KEB connection ಕಿತ್ತಾಕ್ಬಿಟ್ಟಿದ್ವಿ ಅಂತ ಹೇಳಿ. ಇವ್ರಿಗೆ ಗೊತ್ತಿಲ್ಲ ಯಾಕೆ ಕಿತ್ತಾಕಿದ್ರು ಸರ್ ಅಂದ್ರೆ, ಹಿಂಗೆ ಕರೆಂಟ್ ಹಾಕಕ್ಕಲ್ಲ ನಿಮ್ಗೆ, ನೀವು ಏನ್ ಮಾಡ್ಬೇಕು ಅಂತಂದ್ರೆ ಸೋಲಾರ್ ಹಾಕ್ಸ್ಕೊಂಬಿಡಿ ನಿಮ್ಮ ಮನೆಗೆ ಅಂತ ಹೇಳ್ತಾರೆ. ಆಮೇಲೆ ಪಾಪ ವಿನಾಕಾರಣ ಅವ್ರಿಗೆ ಮಕ್ಕಳು ಮರಿ ಎಲ್ಲ ಐಸ್ ಗೀಸ್ ಎಲ್ಲ ಕರ್ಗೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಅಲ್ಲಿಂದ ವಾಪಸ್ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದಿದ್ದಾದ್ಮೇಲೆ ಕರೆಂಟ್ ಡೈರೆಕ್ಟ್ ಆಗಿ ಹೋಟ್ಲ್ ಈ ಮೀಟರ್ ಕಿತ್ಕೊಂಡು ಹೋಗಿದ್ದಾರೆ ಅಂದ್ರೆ ಕರೆಂಟ್ ಕಿತ್ತಾಕಿದ್ದಾರೆ. ಇದಕ್ಕಿದ್ದಾಗ ಏಕಾಏಕಿ ಮಾಡಿದಾಗ ಇವರು ಕನೆಕ್ಷನ್ ತಗೊಂಡು ಡೈರೆಕ್ಟ್ ಆಗಿ ಹಾಕೊಂಡು ಐಸ್ ಕರ್ಗೋಗ್ದಂಗೆ ಇಟ್ಕೊಂಡಿದ್ದಾರೆ. ಆ ಚಿಕ್ಕ ಹುಡುಗ ಒಬ್ಬನ ಹಾಕೊಂಡಿದ್ದಾರೆ. ಸೊ ಇಲ್ಲಿಂದ ಮೀಟರ್ ಕಿತ್ಕೊಂಡು ಆ ಸುತ್ತಮುತ್ತ ಯಾವುದು ಮನೆಗಳು ಇಲ್ಲ, ಯಾರು ಹೋಗೋದು ಇಲ್ಲಲ್ಲ, 11% ಏನು ಇಂಟೀರಿಯರ್ ಜಾಗ ಅದು. ಆ ಜಾಗದಲ್ಲಿ ಈತನೇನ್ ಮಾಡ್ತಾನೆ ಅಂತಂದ್ರೆ, ಈ ಮೀಟರ್ ಹಾಕೊಂಡಿದ್ದ ಕಿತ್ತಾಕಿದ್ದು ಅಲ್ಲದೆ, ಕರೆಂಟ್ ಕಿತ್ತಾಕಿದ್ದು ಅಲ್ಲದೆ, ಮತ್ತೆ ಅವ್ರ ಜೊತೆ ಏನೇನು ಶಾಮೀಲಾಗಿ ಅದು ಎಷ್ಟು ಡೀಲ್ ಆಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಮ್ಗೆ ಮಾಹಿತಿ ಪ್ರಕಾರ ಒಂದು 15 ಲಕ್ಷ ರೂಪಾಯಿವರೆಗೂ, ಅದು ಸುಮಾರು 30 ಕೋಟಿ ಬೆಲೆ ಬಾಳೋ ಆಸ್ತಿ ಅದು. ಸೊ ಆ ಆಸ್ತಿ ನಾವು ಒಡೆಯೋದಕ್ಕೆ ಸೊ ಇವರೆಲ್ಲ ಸೇರ್ಕೊಂಡು ಪ್ಲಾನ್ ಮಾಡ್ಕೊಂಡು ಇವ್ರಿಗೆ ಕರೆಂಟ್ ಕಿತ್ತಾಕಿ ಇಲ್ಲಿಂದ ಒಕ್ಲೆಬ್ಸೋದಕ್ಕೆ ಅನುಭವದಲ್ಲಿ ಇಲ್ದಂಗೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇದೆಲ್ಲ ಮಾಡಿದ್ದಾರೆ. ಸೊ ನಿಮ್ಮ ಮೇಲೆ ಮತ್ತೆ ದೂರುಗಳೇನಾದ್ರೂ ಮಾಡಿ ಆತನ ಒಕ್ಲೆಬ್ಸ್ಬೇಕಂತ ಹೇಳ್ಬಿಟ್ಟು ಈ ಥರ ಎಲ್ಲ ಕಿರುಕುಳನ ಒಂದು ದಲಿತ ಕುಟುಂಬದ ಪಾಪ ಅವರೇನೋ ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸೊ ಅವ್ರ ಮೇಲೆ ಈ ಥರ ದೌರ್ಜನ್ಯಗಳು ಮಾಡಿ, ಭ್ರಷ್ಟಾಚಾರ ಮಾಡಿ, ಇದನ್ನು ಭೂಗಳ್ಳರ ಜೊತೆ ಸೇರ್ಕೊಂಡು ಈ ಥರ ಒಂದು ಅನ್ಯಾಯನ ಮಾಡ್ತಾ ಇದ್ದಾರೆ. ಸೊ ಅದರಿಂದ ನಾವು ಬಹುಜನ್ ಸಮಾಜ ಪಕ್ಷ ದೇವನಹಳ್ಳಿ ಘಟಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರೆಲ್ಲ ಸೇರಿ ಇದಕ್ಕೆ ಒಂದು ಇದ್ರ ವಿರುದ್ಧವಾಗಿ ಒಂದು ದೊಡ್ಡ ಹೋರಾಟ, ಇದನ್ನ ಅಮಾನತು ಮಾಡೋವರೆಗೂ ನಾವು ತಕ್ಷಣ.